ಹೋಗೋದು.
ಈ ತೋಟ ಷಣ್ಮುಖಣ್ಣಂದ ನಿಮ್ದ?
ನಮ್ದೇ ಲೆಕ್ಕ.
ನಿಮ್ದೇ.
ನಮ್ದೇ.
ಆದ್ರೆ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡ್ತಿದ್ದೀರ ಅಂತ ಹೇಳಿದ್ರೆ ಈ ತೋಟ ರಾಮಣ್ಣಂದು ಅನ್ನೋ ಲೆವೆಲ್ ನೀವು ಕೆಲಸ
ನಾವು ಹೋಗೋ ತನಕ ನಮ್ದು ನಮ್ಮ ಮನೆ ಕೆಲಸ, ಅವ್ರು ಏನು ಹೇಳಂಗಿಲ್ಲ.
ನಿಮ್ಮ ಪ್ರಾಮಾಣಿಕ, ನಿಮ್ಮ ವ್ಯಕ್ತಿ ನಿಷ್ಠೆಗೆ ನಿಜಕ್ಕೂ ನಾನು ಸಲಾಂ ಮಾಡ್ತೀನಿ.
ಆಯ್ತು ಸರ್.
ಯಾಕಂತ ಹೇಳಿದ್ರೆ ಈ ಕಾಲಘಟ್ಟದಲ್ಲಿ ಕೆಲಸ ಮಾಡೋದ್ರೊಳಗೆ ಮೈಗಳ್ರೆ ಜಾಸ್ತಿ.
ಹೌದು ಹೌದು ಹೌದು.
ಈ ಬಹಳ ಜನ ಕರ್ನಾಟಕದಲ್ಲಿದ್ದು ನಾನ್ ಕನ್ನಡ ಮಾತಾಡಲ್ಲ ಅಂತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಪ್ರಿಯ ವೀಕ್ಷಕರೇ, ನಮ್ಮೆಲ್ಲಾ ವೀಕ್ಷಕರಿಗೆ ಚಿರಪರಿಚಿತ ಹೆಸರು ಷಣ್ಮುಖಣ್ಣ. ಯಾಕಂತ ಹೇಳಿದ್ರೆ ನಾವು ವಿಡಿಯೋದ ಪ್ರಾರಂಭದಲ್ಲಿ ಷಣ್ಮುಖಣ್ಣನವರು ಹಿರಿಯ ಕೃಷಿಕರಂತ ಹೇಳಿ ಪರಿಚಯ ಮಾಡಿದ್ವಿ. ಸುಮಾರು 8 ಎಕರೆ ಜಮೀನು, ಕರೆಕ್ಟ್ ನೆನಪಿದೆ ಅಲ್ವಾ?
ಹೌದು ಹೌದು ಹೌದು.
ಸುಮಾರು 8 ಎಕರೆ ಜಮೀನು ಪ್ರಗತಿಪರ ಕೃಷಿ ಹಾಗೂ ಸಮಗ್ರ ಕೃಷಿಯೊಂದಿಗೆ ಸುಖ ಕುಟುಂಬದೊಂದಿಗೆ ಇರುವಂತಹ ನಮ್ಮ ಷಣ್ಮುಖಣ್ಣವರು ಇವತ್ತು ಮತ್ತೆ ನಾವು ಯಾವ ಈ ದಾರಿಯಲ್ಲಿ ಬೇರೆ ಕಡೆ ಹೋಗ್ತಾ ಇದ್ವಿ, ಮತ್ತೊಂದ್ಸತಿ ಮಾತಾಡೋಣ ಅಂತ ಅನಿಸ್ತು. ಹಾಗಾಗಿ ಷಣ್ಮುಖಣ್ಣ ಹತ್ರ ಬಂದಿದ್ವಿ. ಷಣ್ಮುಖಣ್ಣ, ತಮಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ ರೈತ ಬಂದವರಿಗೆ.
2 ತಿಂಗಳಾಯ್ತು ನಾವು ಬಂದೋಗಿ.
ಹೌದೌದು ಹೌದು.
2 ತಿಂಗಳೊಳಗೆ ಏನಾಯ್ತು, ಏನ್ ಹೋಯ್ತು, ಏನ್ ಅನಿಸಿಕೆ?
ಈ 2 ತಿಂಗಳ ಮೇಲೆ ಒಳ್ಳೆ ಮಳೆ ಬಂದಿರೋದ್ರಿಂದ ಒಳ್ಳೆ ಕೃಷಿ ಡೆವಲಪ್ಮೆಂಟ್ ಆಗಿದೆ, ನೋಡ್ಬೋದು ನೀವೀಗ.
ಹೌದು, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಚೆನ್ನಾಗಿ ಎಲ್ಲದು ಯಾವುದೇ ಆಗ್ಲಿ ಸಕಾಲ ಮಳೆ ಇತ್ತು.
ನಾವು ಬರೋ ಟೈಮ್ ಒಳಗೆ ತುಂಬಾನೇ ಮಳೆ.
ಇವಾಗ ಮಳೆ ಕಡಿಮೆ ಕಡಿಮೆ ಮಳೆ ಇದೆ, ಅಂದ್ರೆ ಕಂಪ್ಲೀಟ್ ಅಲ್ಲ, ಒಳ್ಳೆ ರೀತಿ ಮಳೆ ಇದೆ.
ಹಾ,
ಮಲೆನಾಡು ಭಾಗದಲ್ಲಿ ಒಳ್ಳೆ ಮಳೆ ಆಗ್ತಾ ಇರೋದ್ರಿಂದ ಒಳ್ಳೆ ಬೆಳೆ ನೋಡ್ಲಿಕ್ಕೂ ಚಂದವಾಗಿದೆ, ಮತ್ತೆ ಬೆಳೆನೂ ಸಮೃದ್ಧಿಯಾಗಿ ಬಂದಿದೆ.
ಕೊನೆ ಹಂತದಲ್ಲಿ ನಿಮ್ ವಿಡಿಯೋ ಮಾಡಿದ್ವಿ, ನೀವು ನೋಡಿದ್ರ ಏನ್ ಅನಿಸ್ತು?
ಹೌದು, ನೋಡಿದ್ವಿ. ಖುಷಿ ಆಯ್ತು. ಕೆಲವರು ಫೋನ್ ಮಾಡಿದ್ರು, ನಿಮ್ ಬಗ್ಗೆ ಮಾತಾಡ್ಬೇಕು ಹಾಗೆ ಅಂತ ಮಾತಾಡಿದೀನಿ ಕೆಲವ್ರ ಕೈಲಿ. ಕೆಲವರು ಬಹಳ ಬೇಸ್ ಹೇಳಿದ್ದಾರೆ, ನಂಗೆ ಸಂತೋಷ ಕೃಷಿ ಒಳಗೆ.
ಬಹಳ ಜನ ನಮಿಗೂ ಕರೆ ಮಾಡಿದ್ರು.
ಹಾ
ಆ ಸಂತೋಷ ಹಂಚ್ಕೊಂಡ್ ನಾ ಹೋಗ್ಬೇಕಾರೆ ನಿಮಗೆ ಕಂಡು ಬರೋ ಉದ್ದೇಶನೇ ಅದು, ಆ ಸಂತೋಷ ಹಂಚ್ಕೋಬೇಕಿತ್ತು.
ಹಾ ಹೌದೌದು.
ಫೋನ್ ಮಾಡಿ ನಿಮ್ ಹತ್ರ ಹೇಳ್ಕೊಂಡ್ರೆ ಆ ಸಂತೋಷ ಹಂಚ್ದಂಗೆ ಆಗಲ್ಲ.
ಹಾ
ಎಲ್ಲ ಹೇಳಿದ್ರು. ಆ ಹಿರಿಯ ಕೃಷಿಕರಾದಂತಹ ಷಣ್ಮುಖಣ್ಣ ತುಂಬಾ ಒಳ್ಳೆ ವಾಗ್ಮಿ ಅಂದ್ರು.
ಹಾ ಹಾ
ಕೆಲವರು ಬರೀ ಮಾತಷ್ಟೇ ಅಲ್ಲ, ಅಷ್ಟೇ ಅಚ್ಚುಕಟ್ಟಲ್ಲಿ ಕೆಲಸ ಮಾಡಿದ್ದಾರೆ.
ಹಾ ಹಾ
ನಿಮ್ ತೋಟ ನೋಡಿ ತುಂಬಾ ಜನ ಹರ್ಷ ವ್ಯಕ್ತಪಡಿಸ್ಕೊಂಡ್ರು. ಅಂದ್ರೆ
ಹೌದೌದು. ನನಗೂ ಫೋನ್ ಮಾಡಿ ಕೆಲವು ಜನ ಬಹಳ ಖುಷಿ ಪಟ್ರು, ನೋಡ್ಬೇಕು ಬರ್ಬೇಕು ಅಂತ, ಬರ್ರಿ ಅಂತ ಹೇಳಿದೀನಿ. ಕೆಲವ್ರು ಕೆಲ್ಸದ ಒತ್ತಡದ ಮೇಲೆ ಬರ್ತೀನಿ ಅಂತ ಟೈಮ್ ಕೊಟ್ಟದೆ.
ತೋಟ ಇಟ್ಕೊಂಡ್ರೆ ಷಣ್ಮುಖಣ್ಣನಿಗೆ ಇಟ್ಕೋಬೇಕು ಅಂತ ಸಮೇತ ಹೇಳಿದ್ರು.
ಹಾ ಆಯ್ತಾಯ್ತು, ಸಂತೋಷ.
ಬಹಳ ಜನ ಫೋನ್ ನಂಬರ್ ಕೇಳಿದ್ರು, ನಿಮ್ ಫೋನ್ ನಂಬರು ಕೊಟ್ವಿ ನಾವು.
ಹಾ ಸಂತೋಷ.
ಈಗ ಏನ್ ಬೆಳೆ ನಡೀತಾ ಇದೆ ನಿಮ್ಮ ಹತ್ರ?
ಇವಾಗ ನಮ್ದು ಇದು ಪಪ್ಪಳಕಾಯಿ ಕಟಾವಿಗೆ ಬಂದಿದೆ ಇದೀಗ.
ಹಾ
ಶುಂಠಿ ಆ ಕಡೆ ಶುಂಠಿ ಇದೆ, ಶುಂಠಿನೂ ಬಂದಿದೆ.
ಹಾ
ಈಗ ಈಗ ಅಡಿಕೆ ಬರಕಾಯ್ತು.
ಹಾ
ಹಿಂಗೆ ಎಲ್ಲ ಒಂದೊಂದು ಹಂತ ಹಂತ ಬರ್ತಾ ಇದೆ. ಈಗ ಸುಗ್ಗಿ ಶುರುವಾಯ್ತು ಇಲ್ಲಿ. ಹಾ
ಲಾಸ್ಟ್ ಟೈಮ್ ನಾವು ಬರ್ಬೇಕಾದ್ರೆ ನೀವು ತೋಟದಲ್ಲಿ ಇದ್ರಿ.
ಹೌದೌದೌದು.
ನಮಗೆ ಏನ್ ಅನಿಸ್ತು ಅಂತ ಹೇಳಿದ್ರೆ, ನಾವು ಬರತ್ಕೆ ನೀವು ತೋಟದಲ್ಲಿ ಇದ್ದೀರಿ ಅಂತ ಅನ್ಸಿತ್ತು.
ಹಾ
ನಿಜವಾದ ಮತ್ ನಮ್ಮ ಮನ್ಸಲ್ಲಿ ಇದ್ ನಾವ್ ಹೇಳ್ಬೇಕಲ್ವಾ.
ಹೌದೌದು.
ಇವತ್ತು ನಾನ್ ಸಂದರ್ಭಕ್ಕೆ ಹೋಗ್ಬೇಕಾದ್ರೆ ಇವತ್ತು ನೀವು ತೋಟದಲ್ಲೇ ಇದ್ದೀರಿ. ಅವಾಗ ನನ್ ಮನ್ಸಿಗೆ ಏನಾಯ್ತು ಅಂತ ಹೇಳಿದ್ರೆ, ಷಣ್ಮುಖಣ್ಣ ವಿಡಿಯೋ ತೋಟದಲ್ಲಿ ಇದ್ದಿದ್ದಲ್ಲ, 24 ಗಂಟೆ ತೋಟದಲ್ಲೇ ಕೆಲಸ ಮಾಡುವಂತ ವ್ಯಕ್ತಿ ಷಣ್ಮುಖಣ್ಣ ಅಂತ ಅನ್ಸ್ತು.
ಹೌದು. ನಾವು ಬೆಳಗ್ಗೆಯಿಂದ ನಾವು ಸಂಜೆವರೆಗೂ ನಾವು ತೋಟದಲ್ಲೇ ಹೆಚ್ಚಾಗಿ ಹೆಚ್ಚು ಈಗ ಇಷ್ಟು ಕೃಷಿ ನಡೆಸ್ಬೇಕಲ್ಲ, ಅದರಿಂದ ಒಂದು ಅದ್ರಲ್ಲಿ ಇದ್ರೆ ಅದ್ರ ಇದೇ ಬೇರೆ ಎನರ್ಜಿನೇ ಬೇರೆ ನಮ್ಗೆ ಖುಷಿ.
ಏನ್ ಅಷ್ಟು ಆಸಕ್ತಿ ನಿಮಗೆ? ಇದು ಯೂನಿಫಾರ್ಮ್ ನಿಮ್ದು ಕೃಷಿದು?
ಅಲ್ಲ, ಯಾವಾಗ ಹೌದು, ಈ ಒಳ್ಳೆ ಡ್ರೆಸ್ ಬಾಳೆ ಎಲ್ಲ ಕಡಿಬೇಕಾ, ನಡೆಯೋದಿಲ್ಲ.
ಅಲ್ಲ,
ಅದಕ್ಕೋಸ್ಕರ ಇದು ಯಾವಾಗೂ ಇದೇ ಡ್ರೆಸ್ ನಮ್ದು ಹೆಚ್ಚು ಪಕ್ಷ. ಒಂದ್ ಚಡ್ಡಿ ಅಥವಾ ಇದೊಂದು ಪ್ಯಾಂಟ್ ಅಷ್ಟ್ ಬಿಟ್ರೆ ಮತ್ತೇನು ಯಾವ್ದು ಇದ್ರಾಗ ಆಡಂಬರ.
ಫುಲ್ ಶರ್ಟ್ ಹಾಕ್ತಿರಲ್ಲ, ಯಾಕದು?
ಈ ಕೈ ಕಳೆ ಕಟ್ಟು ಔಷಧಿ ಹೊಡಿತೀವಿ, ಪಪಾಯಿ ಕೊಯ್ತೀವಿ, ಈ ಸೊನೆ ಬರ್ತೈತಿ ಅಂತ ಅಷ್ಟೇ ಉದ್ದೆ.
ಕೆಲವರು ಶೂ ಹಾಕ್ತಾರೆ, ನೀವ್ ಯಾಕೆ ಹಾಕಲ್ಲ?
ಶೂ ಬೇಕು, ಶೂ ಒಳ್ಳೇದು, ಶೂ ಬೇಕು. ಶೂ ತಪ್ಪು ಅಂತಲ್ಲ, ರೈತಾಪಿ ವರ್ಗದಲ್ಲಿ ಈಗ ಹುಳ ಹಪ್ಪಟೆ ಇರೋದ್ರಿಂದ ಶೂ ಬಳಸ್ಬೇಕು.
ನೀವ್ ಯಾಕೆ ಬಳಸಲ್ಲ?
ನಮಗೆ ಈ ಮುಂಚಿಂದ ನಾವು ಒಂಥರ ಬಂದ್ಬಿಟ್ಟಿದೀವಿ, ಹಂಗ್ ನಡೀತಾ ಇದ್ಬಿಟ್ರೆ ಬೇರೆ ನಮ್ಮ ಮಕ್ಳೆಲ್ಲ ಅದನ್ನೇ ಬಳಸೋದು.
ರಫ್ಯೂಸ್. ಹಾ ಹಾ ಅಲ್ಲ, ಶೂಗೆ ನೀವು ಒತ್ತು ಕೊಡ್ತೀರಿ.
ಹ್ಮ್ ಹ್ಮ್ ಮಾನ್ಯತೆ ಕೊಡ್ತೀವಿ, ಒತ್ತು ಕೊಡ್ಲೇಬೇಕು ರೈತರು. ತೋಟದಲ್ಲಿ ಹೋಗ್ಬೇಕು ಅಂದಾಗ ಒಂದು ಒಂದು ಇದ್ರೆ ಭದ್ರತೆ ಒಳ್ಳೇದು, ಅದು ಕೈಯ ಕಾಲಾಗೆಲ್ಲ.
ಅಲ್ಲರ್ಸ ನಿಮಿಷ. ಹಾ, ಶೂಗ್ ಒತ್ತು ಕೊಡ್ತೀರಿ ನೀವು.
ಹೌದೌದು, ಬೇಕು ರೈತರಿಗೆ ಶೂ ಬೇಕು.
ಹಾ, ಈಗ ನೀವು ಶೂ ಹಾಕಲ್ಲ, ಈ ಫುಲ್ ತೋಳ್ ಶರ್ಟ್ ಹಾಕ್ತೀರಿ.
ಹಾಕಿಲ್ಲ, ಹಾಕ್ತೀವಿ.
ಏನ್ ಸಂತೋಷವಾಗಿರ್ತೀರಲ್ಲ ಯಾವಾಗ್ಲೂ?
ಅಲ್ಲ, ಕೃಷಿನೇ ಹಾಗೆ, ಸಂತೋಷನೇ ಕೃಷಿ, ಅದಕ್ಕೋಸ್ಕರನೇ ಖುಷಿಯಾಗಿರೋದು. ಈಗ ನಂದು 65 ವರ್ಷ ಅಂದ್ರೂ ಕೂಡ ನಾನು ಖುಷಿಯಾಗಿರೋ ಕಾರಣ
ನಾನು ನಂಬಕ್ಕಾಗಲ್ಲ, ಯಾಕೆ ನಾನೊಂದು 55 ವರ್ಷ ಅಂತ ಮಾಡಿದ್ದೆ.
ಇಲ್ಲ ಇಲ್ಲ, ನಮ್ದು 65, ನಮ್ದು ಅದೇ ಇದೇ ಐತೆ, ಡೇಟ್ ಆಫ್ ಬರ್ತ್ ಇದೆಯಲ್ಲ, ಕರೆಕ್ಟ್ ಇದೆ. ನಾನು
ಈ 65 ವರ್ಷದ ಸುದೀರ್ಘ ಜೀವನ ಅವಧಿಯಲ್ಲಿ ತಾವು ಕಲ್ತಂತಹ ಮುಖ್ಯ ಪಾಠ ಯಾವುದು?
50. ನಾವು ಸಣ್ಣಿಂದನೂ ಹೈನುಗಾರಿಕೆನೆ ಮಾಡ್ಕೊ ಬಂದ್ವಿ. ನಮ್ಮ ತಂದೆ ಕಾಲದಿಂದನೂ ನಮಗೆ ಕೃಷಿನೇ ಬಿಟ್ರೆ ಬೇರೆ ಗೊತ್ತಿರ್ಲಿಲ್ಲ.
ಹೈನುಗಾರಿಕೆ ಎಷ್ಟು ದನ ಕರ ಇದಾವ ನಿಮ್ಮ ಹತ್ರ?
ಈಗ ನಮ್ಮ ಹತ್ರ ಒಂದು 10 ಇದಾವೆ, ಹೆಚ್ಚು ಕಡಿಮೆ ಸಣ್ಣ ದೊಡ್ಡವು ಅಂತ ಒಂದು 10 ಇದಾವೆ.
ಈ ಟೈಮಿಗೆ ಬಂದಿರ್ತಾವ?
ಎಲ್ಲ ಕೊಟ್ಟಿಗೆಲ್ಲಿ ಇದಾವೆ, ಈಗ ಬಂದಿದಾವೆ.
ಈ ಸತಿ ನಿಮ್ದು ಹೈನುಗಾರಿಕೆ ನೋಡ್ ಹೋಗ್ಬೇಕು ನಾವು, ಯಾಕಂದ್ರೆ ಕಳೆದ ಟೈಮ್ ಬಂದಾಗ ಮಧ್ಯಾಹ್ನ ಸಮಯ ಆಯ್ತು, ದನ ಎಲ್ಲ ನೋಡಕ್ ಆಗಿರ್ಲಿಲ್ಲ.
ನೋಡಿ ಸಂತೋಷ ಆಯ್ತಾಯ್ತು. ಹಾ, ಖಂಡಿತ.
ಈ ಸತಿ ತಾವು ತೋರಿಸ್ಬೇಕು, ಆಯ್ತಾ?
ಹಾ,
ಈಗ ನೀವು ಇಷ್ಟು ದೊಡ್ಡ ಕೆಲಸ ನೀವು ಒಬ್ರೇ ಮಾಡ್ತೀರಾ, ನಿಮ್ಗೆ ಯಾರಾದ್ರೂ ಸಹಾಯ ಮಾಡೋರಿಲ್ಲ?
ಮಕ್ಕಳು ಮತ್ತೆ ಹಿಂಗೆ ಇರ್ತಾರೆ, ಒಬ್ರೊಬ್ರು ಕರ್ಕೊಡ್ತಾರೆ, ಇಬ್ರು ಇಬ್ರು ಟೈಮಿಗೆ ಬಂದ್ ಮಾಡ್ಕೊಡ್ತಾರೆ ಸಹಾಯ.
ನೀವು ಕೆಲಸ ಆಗಲ್ಲ.
ಒಬ್ಬರ ಕೈಲಿ ಆಗಲ್ಲ, ಆಗಲ್ಲ. ಕೃಷಿ ಪದ್ಧತಿ ಒಳಗೆ ಒಬ್ಬನೇ ಮಾಡ್ತೀನಿ ಅನ್ನೋದು ಆಗಲ್ಲ.
ಹಂಗಾದ್ರೆ ನಿಮ್ದು ಈ ಕೆಲ್ಸಕ್ಕೆ ಸಹಕಾರ ನೀಡುವವರು ಯಾರು ನಿಮಗೆ? ನಿಮ್ ಮಕ್ಕಳು, ಸೊಸೆಂದ್ರು.
ನಮಗೆ ಈಗ ಮಕ್ಕಳು ಮತ್ತೆ ರೈತಾಪಿ ವರ್ಗ, ಸೊಸೆಯಂದಿರು.
ಕೆಲ್ಸಕ್ಕೆ ಯಾರಿಗಾರು ತಗೊಂತೀರಾ?
ಹೌದು ಹೌದೌದು, ಕೆಲ್ಸಕ್ಕೆ ಜನ ಈಗ ನಮಗೆ ಈಗ ಇವರೊಬ್ರು ಇದಾರೆ ಈಗ ಸದ್ಯಕ್ಕೆ ಇರ್ತಾರೆ ಒಬ್ರು ಇಬ್ರು.
ಯಾರು ಇರ್ತಾರೆ?
ನಿನ್ನೆ ಮೊನ್ನೆವರೆಗೂ ಒಂದ್ 8-10 ಜನ ಇದ್ರು ಅವ್ರು. ಈಗ ದೊಡ್ಡ ಕೆಲ್ಸ ಇವರು ಒಂದು 8-10 ವರ್ಷದಿಂದ ಇದಾರೆ ಹೆಚ್ಚು ಕಡಿಮೆ.
ಇವ್ರು ಎಷ್ಟು ವರ್ಷದಿಂದ ಇದ್ದಾರೆ? ಏನ್ ಹೆಸರು ಇವ್ರದ್ದು?
ರಾಮಣ್ಣ ಅಂತ.
ರಾಮಣ್ಣ. ರಾಮಣ್ಣನಿಗೆ ಪರಿಚಯ ಮಾಡ್ಕೋಬೋದಾ?
ಹೌದು, ಸಂತೋಷ ಮಾಡ್ಕೋಬಹುದು.
ರಾಮಣ್ಣ ಬನ್ನಿ, ನೀವು ಅಲ್ಲೇ ಇರಿ, ನಾ ಬರ್ತೀವಿ. ನೀವು ಪಾಪ ಬರೋದ್ ಬೇಡ, ನಾವೇ ನಿಮ್ಮ ಹತ್ರ ಬರ್ತೀವಿ ರಾಮಣ್ಣ.
<laughs> ಸಂತೋಷ.
ಹಾ ರಾಮಣ್ಣ, ನಿಮ್ ಹೆಸರು ರಾಮಣ್ಣನೇ ಅಲ್ಲ?
ರಾಮ ರಾಮ.
ರಾಮ ಅಂತನಾ? ರಾಮಣ್ಣ, ಎಷ್ಟು ವರ್ಷ ನಿಮಗೆ?
55 ವರ್ಷ.
55 ವರ್ಷ. ಯಾವ ಊರು ನಿಮ್ದು?
ಭದ್ರಾವತಿ.
ನಮ್ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ.
ಹೌದು.
ಎಷ್ಟು ವರ್ಷದಿಂದ ಇದ್ದೀರಿ ಷಣ್ಮುಖಣ್ಣ ಹತ್ರ?
ಅವ್ರ ಹತ್ರ ಒಂದು 7-8 ವರ್ಷದ.
7-8 ವರ್ಷದಿಂದ ಇದ್ದೀರಾ?
ಕೆಲಸ ಮಾಡ್ತೀವಿ, ಮನೆಗೆ ಹೋಗ್ತೀವಿ. ಒಂದು 2 ತಿಂಗಳು, 1 ತಿಂಗಳು, 1 ತಿಂಗಳು, ಮತ್ತು ತಿಂಗಳಿಗೆಲ್ಲ.
ತಿಂಗಳಿಗೆ ಎಷ್ಟು ಸತಿ ಬಂದು ಹೋಗ್ತೀರಿ?
ಈಗ ಬಂದು 2 ತಿಂಗಳಾಯ್ತು, ಮತ್ತೆ ಹೋಗಿ ಇನ್ನೊಂದು 6 ತಿಂಗಳು ಬಿಟ್ಬಿಡ್ತೀವಿ.
ಹಾ, ನೀವು ಇದು ರೈತರು ಕೃಷಿ ಕೆಲಸ ಯಾವ ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಹೆಚ್ಚು ಕಮ್ಮಿ ಒಂದು 30 ವರ್ಷದಿಂದ 20 ವರ್ಷದಿಂದ ಮಾಡ್ತಾಯಿದ್ವಿ, 20-30 ವರ್ಷದ ಸಣ್ಣ.
ಈ ಮುಂಚೆ ಯಾರ ಹತ್ರ ಮಾಡ್ತಾ ಇದ್ರಿ?
ಅಲ್ಲಿ ಭದ್ರಾವತಿ ಮಾಡ್ತಾಯಿದ್ವಿ ನಮ್ಮ ಸೌಕರ್ ಹತ್ರ.
ಏನ್ ಹೆಸರು ಅಂತ ಹೇಳ್ಬೋದಾ?
ಹೇಳ್ಬೋದು, ಆಳಪ್ಪರ ಅಂತ.
ಹಾ, ಹಾಲಪ್ಪ ಅವರು.
ಹ್ಞೂ ಹ್ಞೂ ಅವ್ರ ಹತ್ರ ಒಂದು 20 ವರ್ಷ ಮಾಡಿದ್ವಿ.
ಈ ಮುಂಚೆನ ನಿಮಗೆ ಕೆಲಸ ಕೊಡಿ ಎಷ್ಟು ವರ್ಷ ಅವ್ರ ಹತ್ರ ಮಾಡಿದ್ದೀರಿ? 20 ವರ್ಷ ಸುದೀರ್ಘ ಒಬ್ರೇ ಓನರ್.
ಹೌದು, ಒಬ್ಬರ ಹತ್ರನೇ ಮಾಡಿದ್ವಿ, ಅವ್ರಿಗೆ ಗೊತ್ತು.
ಹಾ ಹಾ, ಇವ್ರ ಹತ್ರ 8 ವರ್ಷ.
8 ವರ್ಷ
ಒಂದ್ ಕಡೆ ಹೋದ್ರೆ ಬಿಟ್ಟು ಹೋಗ್ಬೇಕು ಅಂತ ಅನ್ಸಲ್ಲ?
ಅನಿಸ್ತೈತೆ. ಕೆಲಸ ಇದಾವಲ್ಲ ಸರ್, ಕೆಲಸ.
ಹಾ ಹಾ, ಅಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ರಾಮಣ್ಣ.
ರಾವಣ ಅವ್ರಿರ್ಲಿ ಬಿಡಿ.
ಹಾ ಹಾ, ಯಾಕಂತ ಹೇಳಿದ್ರೆ ಇವತ್ತಿನ ದಿನಕ್ಕೆ ಪ್ರಾಮಾಣಿಕತೆಗೆ ಬೆಲೆನೇ ಇಲ್ಲ ರಾಮಣ್ಣ.
ಹೌದು.
ನೀವು 8 ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡ್ತಿದ್ದೀರ ಅಂತ ಹೇಳಿದ್ರೆ ನೀವೆಷ್ಟು ಪ್ರಾಮಾಣಿಕರು.
ಹ್ಞೂ
ಏನು ನಿಮಗೆ ಇಲ್ಲಿ 8 ವರ್ಷ ಇರಕ್ಕೆ ಏನು ಅಷ್ಟು ಕಾರಣ?
ನಮಗೆ ಚೆನ್ನಾಗಿ ನೋಡ್ಕೊಂತಾರೆ, ಊಟ ತಿಂಡಿ ಎಣ್ಣೆ ಗಿಣ್ಣೆ ಏನು ನಮಗೇನು ತೊಂದರೆ ಇಲ್ಲ.
ಹಾ ಹಾ, ನಿಮಗೆ ಏನ್ ಬೇಕಾಗಿದೆ ಮೂಲ ಸೌಕರ್ಯ ಯಾವುದಕ್ಕೂ ಕಮ್ಮಿ ಮಾಡಲ್ಲ.
ಹಾಂ, ಯಾರು ಗೊತ್ತಿಲ್ಲ, ಏನು ತೊಂದರೆ ಇಲ್ಲ. ಸ್ನಾನ ಗೀನ, ನೀರು, ಸೋಪ್, ಸೇವಿಂಗು, ಕಟಿಂಗು, ನಾವು ಏನು ಬಟ್ಟೆಗೆ ಬರ್ತೀವಿ ಮತ್ತು ಅದೇ ಥರ ಬಟ್ಟೆ ಒಳಗಡೆ ಕ್ಲೀನಾಗಿ ಸ್ನಾನ ಮಾಡಿ ಎಕ್ಸ್ಟ್ರಾ ರೂಮ್ ಕೊಟ್ಟಾರ
ಎಕ್ಸ್ಟ್ರಾ ರೂಮ್ ಕೊಟ್ಟಾರ ನಿಮಗೆ, ನಿಮಗೆ ಆದ ವಸತಿ ಎಲ್ಲ ಇದೆ.
ಇದೆ.
ಹಾ ಹಾ, ಈಗ ಮನೆಗೆ ಹೋಗ್ಬೇಕಂದ್ರೆ ಬಿಡ್ತಾರ?
ಈಗ ಮನೆಗೆ ಹೋದ್ರೆ ಅವ್ರು ಬರಲಿ ಬಿಡಲಿ, ಈಗ ನಮ್ಮ ಟೈಮ್ ಆಯ್ತಾ, 5:30 ಆಯ್ತಾ, ನಾವು ಇರಲಿ ಬಿಡಲಿ ಮಾಡ್ತಾನೆ ಇದು. ಈಗ ಬಂದರು ಹೇಳಿ.
ಲಾಸ್ಟ್ ಟೈಮು ನಾನು ನಿಮಗೆ ನೋಡಿದ್ದೆ, ಅವಾಗ ನೀವು ತುಂಬಾ ಒಳಗೆ ಕೆಲಸ ಮಾಡ್ತಾ ಇದ್ರಿ.
ಅಲ್ಲ, ಹೌದು, ಇಲ್ಲಿ
ಅವಾಗ ಮಳೆಯನ್ನು ಜಾಸ್ತಿ ಇತ್ತು, ನಮಿಗೂ ಸ್ವಲ್ಪ ಸಂದರ್ಭ ಆಗಿರ್ಲಿಲ್ಲ.
ಹೌದು ಹೌದು
ಈ ಸಂದರ್ಭದಲ್ಲಿ ರಾಮಣ್ಣನಿಗೆ ಭೇಟಿ ಮಾಡ್ಬೇಕು ಅಂತ ನನಗೆ ಆಸೆ ಇತ್ತು.
ಸರಿ ಸರ್.
ನಿಮ್ ಪಾಡಿಗೆ ನೀವು ಕೆಲಸ ಮಾಡ್ತಾ ಇರ್ತೀರಲ್ಲ, ಕುತ್ಕೋಬೇಕು ಅಂತ ಅನ್ಸಲ್ಲ ನಿಮಗೆ?
ಹಾಂ, ಕುತ್ಕೊಂತೀವಿ.
ಹ
ಅವ್ರು ಇರಲಿ ಬಿಡ್ಲಿ, ಒಂದು 10 ನಿಮಿಷ ಬೇಡಿ ಸೇದ್ಕೊಂಡು ಕುತ್ಕೊಂತೀವಿ.
ಹ
ಅವ್ರು ಇರ್ಲಿಲ್ವಾ, ಇರಲಿ ಬಿಡ್ಲಿ, ಬೇಜಾರು ಕಳೀತಾ ಮತ್ತೆ ಇದು ಮಾಡ್ತೀವಿ.
ಹ ಓ, ನಿಮ್ ಹಿಂದೆ ನಿರ್ವಹಣೆ ಮಾಡ್ಬೇಕು ಅನ್ನೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಡ್ಡ ದೊಡ್ಡಿ ಮಾಡ್ಕೊಂಡು ಯಾರಿಗೆ ಯಾವಾಗಾರ ಕೊಡ್ಲಿ ಕೂಲಿ ಗಿಲಿ ಎಲ್ಲ ನಮ್ದಂತ ಮಾಡ್ಕೊಂಡು ಹೋಗೋದು.
ಈ ತೋಟ ಷಣ್ಮುಖನಂದ ನಿಮ್ದ?
ಹ್ಞೂ ನಮ್ದೇ ಲೆಕ್ಕ, ನಮ್ದೇ.
ನಿಮ್ದೇ. ಆದ್ರೆ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀರ ಅಂತ ಹೇಳಿದ್ರೆ ಈ ತೋಟ ರಾಮಣ್ಣಂದು ಅನ್ನೋ ಲೆವೆಲ್ ನೀವು ಕೆಲಸ
ನಾವು ಹೋಗೋ ತನಕ ನಮ್ದು ನಮ್ಮ ಮನೆ ಕೆಲಸ, ಅವ್ರು ಏನು ಹೇಳಂಗಿಲ್ಲ.
ನಿಮ್ಮ ಪ್ರಾಮಾಣಿಕ, ನಿಮ್ಮ ವ್ಯಕ್ತಿ ನಿಷ್ಠೆಗೆ ನಿಜಕ್ಕೂ ನಾನು ಸಲಾಂ ಮಾಡ್ತೀನಿ.
ಹ್ಞೂ ಆಯ್ತು ಸರ್.
ಯಾಕಂತ ಹೇಳಿದ್ರೆ ಈ ಕಾಲಘಟ್ಟದಲ್ಲಿ ಕೆಲಸ ಮಾಡೋದ್ರೊಳಗೆ ಮೈಗಳ್ರೆ ಜಾಸ್ತಿ.
ಹೌದು ಹೌದು ಹೌದು.
ಸೌಕಾರರು ಬಂದ್ರು ಅಂದ ತಕ್ಷಣ ಕೆಲಸ ಮಾಡ್ತಾರೆ, ಸೌಕಾರರು ಹೋದ ತಕ್ಷಣ ಕುತ್ಕೊಂಡು ಬಿಡಿ ಸೇಯೋದು, ಮತ್ತೊಂದು ಮಗದೊಂದು ಏನೋ ಈ ತರ ಅವ್ರು ಟೈಮ್ ಪಾಸ್ ಮಾಡ್ತಾರೆ.
ಹ್ಞೂ ಇಲ್ಲ, ಅವೆಲ್ಲ ಇಲ್ಲ. ಹ್ಞೂ ಹೌದು ಹೌದು
ಆದ್ರೆ ನೀವು ಯಾವಾಗ ಬಂದ್ರು, ನಾವ್ ಈ ಕಡೆ ತಿರುಗಾಡೋ ಜನ, ನಾವು ಯಾವಾಗ ಬಂದ್ರು ನೀವು ಕೆಲಸದಲ್ಲೇ ಇರ್ತೀರಿ.
ಹೌದು ಹೌದು.
ಕೂತಿದ್ ನಾವ್ ನೋಡಿದ್ದೇ ಕಮ್ಮಿ.
ಕುತ್ಕೊಂತೀವಿ, ಸುಳ್ಳು ಯಾಕೆ ಹೇಳ್ಬೇಕು, ಕುತ್ಕೊಂತ ನಮ್ಗೆ ಸಾಕಾಗಿತ್ತಾ, ಬೇಕಾ ನೀರು ಕುಡಿಬೇಕಾ, ನೀರು ಕುಡಿತೀವಿ, ಒಂದ್ ಬಿಡಿ ಸದ್ವಾಗ ಕುತ್ಕೊಂತೀವಿ.
ನಿಮಗ್ ಬೇಕಾದಾಗ ಮಾತ್ರ ಕೂತ್ಕೊಳೋದು ನೀವು.
ಅವ್ರು ಇದ್ರೂ ಕುತ್ಕೊಂತೀವಿ, ಇಲ್ದ್ರೂ ಕುತ್ಕೊಂತೀವಿ. ಅವ್ರಿಗೆ ಗೊತ್ತು ಈ ಸಮಸ್ಯೆ ಕೆಲಸ ಮಾಡ್ತಾರೆ ಅಂತ. ನಾ ಬಿಟ್ಟು ಹೋಗ್ಲಿ ಇಲ್ಲ ಕೂತ್ಕೊಳಲ್ಲ, ಕೆಲಸ ಮಾಡ್ತಾ ಇರ್ತೀವಿ.
ಅವ್ರು ಬಂದ್ರು ಅಂದ್ರೆ ಎದ್ದೋಳಲ್ಲ, ಅವ್ರು ಹೋದ್ರು ಅಂದ್ರೆ ಕುತ್ಕೊಳಲ್ಲ. ನಿಮ್ ಪಾಡಿಗೆ ನೀವು ಕೆಲಸ ಮಾಡೋರು.
ಅವ್ರಿದ್ರೂ ಕುತ್ಕೊಂತೀವಿ ಮಾತಾಡ್ಕಂತ, ಅವ್ರು ಹೋದ್ಮೇಲೆ ನಮಗೆ ಕೆಲಸ ಜಾಸ್ತಿ.
ನಿಮ್ದು ಸ್ವಂತ ಜಮೀನ್ ಅಂತ ಏನಾದ್ರು ಇದೆಯಾ?
ಇದೆ, ಬದ ತಮಿಳ್ನಾಡಿನಾಗ ಐತೆ.
ನೀವು ಮೂಲ ತಮಿಳ್ನಾಡವರು?
ಮೂಲ ತಮಿಳ್ನಾಡು.
ತಮಿಳ್ ಅವರಮ್ಮ?
ಹ್ಮ್, ತಮಿಳ್ನಾಡು.
ತಮಿಳ್ பேசுறீங்க?
பேசுறோம்.
ಹಾ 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 ತಮಿಳು ಬರತ್ ನಿಮಗೆ?
ತಮಿಳ್ வருது. தமிழ் தான் நம்ம.
ಆಮಾ, ಹಾ ಹಾ ತಮಿಳು ಮಾತಾಡ್ತೀರಿ ಅಂದ್ರೆ ನಿಮ್ಮ ಮಾತೃಭಾಷೆ ತಮಿಳು.
ತಮಿಳು.
ಕನ್ನಡ ಹೆಂಗ್ ಕಲ್ತ್ರಿ?
ಕನ್ನಡ ಅಂದ್ರೆ ನಾವು ಕರ್ನಾಟಕ ಬಂದು ಸಣ್ಣ ಹುಡುಗ ಇಲ್ಲೇ ಹುಟ್ಟಿದ್ದು.
ಹಾ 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 ಈ ಬಹಳ ಜನ ಕರ್ನಾಟಕದಲ್ಲಿದ್ದು ನಾನ್ ಕನ್ನಡ ಮಾತಾಡಲ್ಲ ಅಂತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಪ್ಪ ಅಮ್ಮ ಸಣ್ಣ ಹುಡುಗರಿಗೆ. ಅದು ಸುಳ್ಳು ಹೇಳ್ಬಾರ್ದು. ನಾವು ಕನ್ನಡ, ತಮಿಳು ಎಲ್ಲ ಮಾತಾಡ್ತೀವಿ.
ಕರ್ನಾಟಕ ಭೂಮಿಯಲ್ಲಿದ್ದವನು ಕನ್ನಡ ಮಾತಾಡಕ್ಕೆ ಕಲಿಬೇಕು ಮತ್ ಮಾತಾಡ್ಬೇಕು ಅನ್ನೋದೇ ನಿಮ್ದು ಆಜ್ಞೆ.
ಹೌದು ಹೌದು. ನಾವು ಬಂದು 30-35 ವರ್ಷ ಆಯ್ತು. ನಮಗೆ 55 ವರ್ಷ.
ಹಾ
ನಾವು ಬಂದಾಗ ಒಂದು 5 ವರ್ಷದ ಮಗ.
ಹಾ
ಇವತ್ತು ನಮ್ಮ ತಮಿಳ್ ಅಂತಾನೆ ಹೇಳಲ್ಲ, ಅಷ್ಟು ಕ್ಲೀನಾಗಿ ತಮಿಳ್ ಕನ್ನಡನೂ ಮಾತಾಡ್ತೀವಿ.
ಹಾ ಹಾ ಅಷ್ಟ್. ಹಾ ಈಗ ನೀವು ಕನ್ನಡಿಗರೇ ಆಗ್ಬಿಟ್ಟಿದ್ದೀರಿ.
ಕನ್ನಡ ಜನ ತಗೊಂಡು ನಾವೆಲ್ಲ ಕೆಲಸ ಮಾಡಿ. ಕನ್ನಡನ.
55 ವರ್ಷ ನಿಮಗೀಗ. ಈಗ ನಿಮಗೆ ಕೃಷಿಯಲ್ಲಿ ನೀವು ಕಲ್ತಂತ ಪಾಠ ಏನು, ಏನ್ ಅನ್ಸತ್ತೆ ಕೃಷಿಯಲ್ಲಿ?
ನಾನೀಗ ಅಡಿಕೆದು ಮಾಡ್ತೀವಿ, ಬಾಳೆದು ಮಾಡ್ತೀವಿ, ಟಿಲ್ಲರ್ ಹೊಡಿತೀವಿ, ಯಾವ ಕೆಲಸನೂ ಬಿಡಲ್ಲ, ಎಲ್ಲದೂ ಮಾಡ್ತೀವಿ.
ಎಲ್ಲದೂ ಮಾಡ್ತೀರಿ.
ಗುದ್ದೆ ಕೆಲಸ ಟಿಲ್ಲರು ಓಡಿಸ್ತೀವಿ, ಟ್ಯಾಕ್ಟ್ರಿ ಓಡಿಸ ಮಗ ಓಡಿಸ್ತಾನೆ.
ಟಿಲ್ಲರ್ ಓಡ್ಸಕ್ ಬರತ್ತಾ? ಟ್ಯಾಕ್ಟ್ರಿ ಓಡಿಸ್ತೀರ? ಹಾ ಹಾ ಎಷ್ಟು ಎಕರೆ ಜಮೀನಿದೆ ತಮಿಳ್ನಾಡಲ್ಲಿ ನಿಮಗೆ?
ತಮಿಳ್ನಾಡಿನಾಗ 6 ಎಕರೆ ಇತ್ತು. ಅಪ್ಪರು ಚಿಕ್ಕಪ್ಪರು ಇದ್ರು, ತೀರ್ಕೊಂಡ್ರ.
ಹಾ
ನಾವೇ ಅಮ್ಮ ಅಪ್ಪ ಅಮ್ಮ ಇತ್ತಲ್ಲ, ಡಿವೈಡ್ ಮಾಡ್ಕೊಂಡು ನಾವ್ ಇತ್ಲ ಆದ್ವಿ, ಅವ್ರು ತಮಿಳ್ನಾಡು ಆಗ್ಬಿಟ್ರು.
ಆ ಜಮೀನಲ್ಲಿ ನಿಮ್ದೇನು ಈಗ ಪಾಲಿಲ್ವಾ?
ಇಲ್ಲ, ಅವಾಗಲೇ ಹಂಚ್ಕೊಂಬಿಟ್ರು ಅಪ್ಪ ಅಮ್ಮ.
ಹಾ
ಹಂಚ್ಕೊಂಡು ಕಮ್ಮಿ ರೇಟ್ ಕೊಟ್ಬಿಟ್ರು ಅವಾಗ.
ಆ ಕಾಲಕ್ಕೆಲ್ಲ ಜಮೀನಿಗೆ ರೈಟ್ ಇರ್ಲಿಲ್ಲ, ಏನಿಲ್ಲ.
ಕಷ್ಟ. ಹೌದು, ಕುಂಟೆಗೆ 40 ರೂಪಾಯಿ ನಂಗೆ ಕೊಟ್ಟಿದ್ರು.
ಒಂದ್ ಹೊತ್ತು ಊಟ ಸಿಕ್ಕಿದ್ರೆ ಸಾಕನ್ನೋ ಕಾಲ ಅದು.
ಹೌದು, ನಮ್ ಸಾಕೋದೇ ಕಷ್ಟ, ನಾವೇ ಸಂಬಳ ಇದ್ದಿದ್ವಿ 20.
ಏನ್ ಕಷ್ಟ ನೋಡಿದ್ದೀರಿ ನಿಮ್ ಜೀವನದಲ್ಲಿ ನೀವು?
ನಾವು ಏನಂದ್ರೆ ಹಿಂಗೆ ಕೂಲಿ ಮಾಡ್ಕೊಂಡೆ ಉದ್ದಕ್ಕೆ ಜೀವನ ಆಗ್ಬಿಡ್ತು.
ನೀವು ಕೂಲಿ ಪ್ರಾರಂಭ ಮಾಡಿದಾಗ ರಾಮಣ್ಣ ಎಷ್ಟು ರೂಪಾಯಿ ಕೂಲಿ ಫಸ್ಟ್ ಮಾಡಿದ್ದೀರಿ ನೀವು?
ನಾನು ಮಾಡಿದ 5 ರೂಪಾಯಿ ಕೂಲಿನೇ ಮಾಡಿದೆ ದಿನಕ್ಕೆ.
ದಿನಕ್ಕ? ದಿನಕ್ಕ ತಿಂಗಳಿಗ?
ದಿನ 5 ರೂಪಾಯಿ,
ದಿನಕ್ಕೆ 5 ರೂಪಾಯಿ ಅಂತ ಹೇಳಿದ್ರೆ ತಿಂಗಳಿಗೆ
150 ರೂಪಾಯಿ.
150 ರೂಪಾಯಿ. ತಿಂಗಳಿಗೆ 150 ರೂಪಾಯಿ.
ಬರೇ ಊಟಕ್ಕೆ ಮಾಡ್ತಾರೆ ಅದು. ಊಟ ಹಾಕಿ 150 ಕೊಡೋರು ತಿಂಗಳಿಗೆ.
ಓ, ಒಂದು ತಿಂಗಳಿಗೆ ಊಟ ಕೊಟ್ಟು 150 ರೂಪಾಯಿ ಕೊಡೋರು.
150 ಕೊಡ್ಬೇಕು. ಅದು 20 ಎಮ್ಮೆ ಕಾಯ್ಬೇಕು.
20 ಎಮ್ಮೆ.
ಎಮ್ಮೆ ಕಾಯ್ದು ಸಗಣಿ ಬೆಚ್ಚಬೇಕು. ಇವ್ರಂಗೆ ರೈತರು, ಅವರು 10-20 ಎಕರೆ ಜಮೀನ್ದವರು.
ಏನ್ ಪ್ರಾಯಕ್ಕೆ ನೀವು ಕೂಲಿಗೆ ಬಂದ್ರಿ ಫಸ್ಟ್?
ನಾನು ಬಂದಾಗ ಒಂದು 12 ವರ್ಷ ಇರ್ಬೋದು.
12 ವರ್ಷದ ಮಗು ನೀವು ಕೂಲಿ ಕೆಲ್ಸಕ್ಕೆ ಬಂದ್ಬಿಟ್ರಿ.
ಕೂಲಿಗೆ ಬಂದ್ಬಿಟ್ಟಿವಿ.
ವಿದ್ಯಾಭ್ಯಾಸ ಎಷ್ಟು ನಿಮ್ದು?
1ನೇ ಕ್ಲಾಸ್ ಓದಿದ್ದು, ಓದಿಲ್ಲ.
ಒಂದೇ ಕ್ಲಾಸ್.
1ನೇ ಕ್ಲಾಸ್ ಕಷ್ಟ.
ಸೈನ್ ಮಾಡಕ್ ಬರತ್ತಾ?
ಸರಿ, ನನ್ನ ಹೆಸರು ಬರುತ್ತೀನಿ, ರಾಮು ಅಂತ.
ಹಾ ಹಾ ರಾಮು.
ತಮಿಳ್ನಾಗ ಬರ್ತೀನಿ, ಕನ್ನಡದಾಗ ಬರ್ತೀನಿ.
ತಮಿಳಲ್ಲೂ ಬರೀತೀರಾ?
ತಮಿಳ್ನಾಗ ಬರೋದು ಬರುತ್ತೆ.
ಕನ್ನಡದಲ್ಲೂ ಬರುತ್ತೆ. ಹಾ ಹಾ ಈಗ ನೀವು ಒಂದನೇ ಕ್ಲಾಸ್ ಯಾವ ಕನ್ನಡ ಶಾಲೆ ಓದಿದ್ದ, ತಮಿಳ್ ಶಾಲೆ?
ತಮಿಳಿಗೆ ಹೋಗಿದ್ದು, ತಮಿಳ್ ಶಾಲೆಗೆ.
ತಮಿಳ್ ಶಾಲೆಯಲ್ಲಿ ಓದಿದ್ದು. ಇಲ್ಲಿ ಬಂದು ನೀವು ಒಂದನೇ ಕ್ಲಾಸ್ ಓದಿಲ್ಲ, ಇಲ್ಲಿ ಬರೀ ಸೈನ್ ಮಾಡೋದ್ ಕಲ್ಕೊಂಡ್ರಿ ಕನ್ನಡದಲ್ಲಿ.
ಓದಿಲ್ಲ. ಸೈನ್ ಮಾತ್ರ ಹಿಂಗೆ ಪರಿಚಯ ಇದಾರಲ್ಲ, ಕಲ್ತ್ಕೊಳೋದು. ಆಮೇಲೆ ನಾನು 1ನೇ ಕ್ಲಾಸ್ ಆಗಿದ್ದಾಗಲೇ ನನ್ನ ಹೆಸರು ತಮಿಳ್ ಅಂತ ಬರೋಕೆ ಕೊಡ್ತಿದ್ವಿ.
ಈಗ ಆಮೇಲೆ ಎಮ್ಮೆ ಕಾಯಕ್ ಸ್ಟಾರ್ಟ್ ಮಾಡಿದ್ರಿ ನೀವು.
ಎಮ್ಮೆ ಕಾಯಿ ಸ್ಟಾರ್ಟ್ ಮಾಡೋದು.
ಫಸ್ಟ್ ಕೆಲಸ ಮಾಡಿದ್ರಿ ಎಮ್ಮೆ ಕಾಯೋ ಕೆಲಸ.
ಎಮ್ಮೆ ಕಾಯಿದೆ.
ಎಷ್ಟು ವರ್ಷ ಮಾಡಿದ್ರಿ?
ಅಲ್ಲೊಂದು ನನ್ನ ತಿಳುವಳಿಕೆ ಒಂದು 8-10 ವರ್ಷ ಬಿಟ್ಟಿದ್ರು ಅವಾಗ.
ಅವಾಗ 4 ವರ್ಷ ಮಾಡಿದೆ ಎಮ್ಮೆ ಗಿಮ್ಮೆ ಕಾಯ್ಕೊಂಡು.
16 ವರ್ಷ ಬರತ್ತಂಗ.
16 ವರ್ಷ ಬರುತ್ತೆ, ಬುದ್ಧಿವಂತ ಆಗ್ಬಿಟ್ಟೆ.
ಹಾ, ಓ, ಇದು ಕಾಯ್ಬಾರ್ದು ಅಂತ ಅನಿಸ್ತು.
ಅಲ್ಲ, ಇಲ್ಲ, ಕಾಯ್ಬೇಕಂತಿತ್ತು. ಅವಾಗ ಏನಂದ್ಬಿಟ್ಟು ದುಡಿಯೋ ಚಟ, ಕಷ್ಟ ಮನೆಗೆ.
ಬರೀ ಇದೇ ಕಾಯ್ತಾ ಇದ್ರೆ ದುಡ್ಡು ಎಲ್ಲಿ ಬರತ್ ಮನೆ, ಬೇರೆ ಕೆಲಸ ಮಾಡೋಣ ಅಂತ ಅಭಿಪ್ರಾಯ ಬಂತು.
ಹೌದು ಹೌದು.
ಏನ್ ಮಾಡಿದ್ರಿ?
ಆಮೇಲೆ ಏನ್ ಮಾಡಿದೆ, ಕೂಲಿಗೆ ಹೋಗ್ಬಿಟ್ಟೆ ಗಾರೆ ಕೆಲ್ಸಕ್ಕೆ.
ಹಾ ಹಾ ಹಾ
ಅವಾಗ 8 ರೂಪಾಯಿ ಕೂಲಿ ಕೊಡೋರು, ದುಡ್ಡು ನೋಡ್ಬಿಟ್ಟು ನಾನು ದಿನಕ್ಕೆ.
ದಿನಕ್ಕೆ 8 ರೂಪಾಯಿ, 3 ರೂಪಾಯಿ ಜಾಸ್ತಿ ಸಿಕ್ತು. ಹಾ ಹಾ
ಹಂಗೆ ಮಾಡ್ಕೊಂಡು ವಾರ 300 400 ಮನೆಗೆ ಕೊಡ್ತಿದ್ದೆ.
ಹಾ ಹಾ
ನಮಗೇನೋ 1 ರೂಪಾಯಿ ಇದ್ರೆ ಸಾಕು, ಬಟಾಣಿ ತಿನ್ನೋಕೆ, ಗೋಲಿ ಆಡೋಕೆ.
ಓಹೋ, ಗೋಲಿ ಆಡೋ ಕಾಲ ಅದು.
ಹೌದು,
1 ರೂಪಾಯಿ ಸಿಕ್ಕಿದ್ರೆ ಬಟಾಣಿ ಗೋಲಿ, ಉಳಿದಿದ್ದು 7 ರೂಪಾಯಿ ಮನೆಗೆ ಶಿಸ್ತಾಗ್ ಕೊಡ್ತಿದ್ರಿ.
ಮನೆಗೆ ಅಷ್ಟು ಕೊಡ್ತಿದ್ವಿ.
ಹಾ ಹಾ
ಅಷ್ಟು ಕೊಟ್ಟು ಅಕ್ಕ ತಂಗಿಯರಿಗೆ 3 ಜನಕ್ಕೆ ಮದುವೆ ಮಾಡಿ ಅಣ್ಣವ್ರು 3 ಜನ ಇದ್ದಾರೆ.
ನೀವೇ ದೊಡ್ಡವರ?
ನಾವಲ್ಲ, ನನಗಿಂತ ದೊಡ್ಡವ್ರು 3 ಜನ ಇದ್ದಾರೆ.
ದುಡ್ಡು ಯಾರ ಕೈಗೆ ತಗೊಂಡು ಕೊಡ್ತಿದ್ರಿ?
ಅಮ್ಮನ ಕೈ ಕೊಡ್ತಿದ್ವಿ.
ಅಪ್ಪಾಜಿ
ಅಪ್ಪಾಜಿ ಏನು ಕೇಳಲ್ಲ, ಅಮ್ಮನ ಕೈ ಕೊಟ್ಟರು ಅವ್ರ ಇಸ್ಕೊಳೋರು. ಎಷ್ಟು ಕೊಟ್ಟಪ್ಪ, ಎಷ್ಟು ಮಾಡಿದ್ದೀನಿ.
ಅವೆಲ್ಲ ದುಡ್ಡು ಸೇರಿಸಿ ಅಕ್ಕ ತಂಗಿಯವ್ರ ಮದುವೆ ಮಾಡಿ.
ಮದುವೆ ಮಾಡಿ ನಾವು ಮದುವೆ ಆಗಿ ಡಿವೈಡ್ ಎಲ್ಲರೂ
ನೀವು ಮದುವೆ ಆಗಿ ತಮಿಳ್ನಾಡವರಿಗೂ ಕರ್ನಾಟಕದವರಿಗೂ?
ಕರ್ನಾಟಕದಾಗರಿ.
ಯಾವ ಊರು ನಿಮ್ದು ಮದುವೆ ಆಗಿದ್ದು?
ಜನಪುರ.
ಜನಪುರ.
ಎಲ್ಲಿಗೆ?
ಜನಪುರ ಭದ್ರಾವತಿಯಲ್ಲಿ ಇರೋದಾ?
ಹಾ, ಜನಪುರ ಭದ್ರಾವತಿಗೆ.
ಇಲ್ಲಿ ಬಂದ್ ಮದುವೆ ಆದ್ರಿ.
ಇಲ್ಲಿ ಬಂದೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ನಾನು ಒಂದು 18 ವರ್ಷಕ್ಕೆ ಮದುವೆ ಆದೆ. ಹೆಚ್ಚು ಕಮ್ಮಿ ಮಗನೇ 35 ವರ್ಷದವನಿದೆ.
ಹಾ, ಈಗ ಮಗ ಏನ್ ಮಾಡ್ತೀಯನ್ ರಮಣ?
ಟ್ರ್ಯಾಕ್ಟರ್ ಓಡಿಸ್ತಾನೆ.
ಹಾ, ಎಲ್ಲ ಒಟ್ಟು ಕುಟುಂಬದಲ್ಲಿದ್ದೀರಾ?
ಎಲ್ಲ ಒಟ್ಟಿಗೆ. ಮಗಳು ಮದುವೆ ಮಾಡಿದ್ದೀನಿ, ಒಂದು ಹೆಣ್ಣು ಒಂದು ಗಂಡು ಐತೆ.
ಹಾ, ಹೌದಾ?
ಹಳೆ ಇಂಜಿನಿಯರ್ ಓದಿ ಬಿಟ್ಬಿಟ್ಟು ಹೆದರ್ಕಂಡು ಈಗ ಎಲೆಕ್ಟ್ರಿಕ್ ಕೆಲಸ ಮಾಡ್ತಾನೆ.
ಹಾ, ಈ ಕೃಷಿ ಜೀವನ ನಿಮಗ್ ಸಂತೋಷ ಕೊಟ್ಟಿದೆ?
ಸಂತೋಷ ಐತೆ.
ಏನ್ ಸಂತೋಷ ಕೊಟ್ಟಿದೆ?
ಹಿಂಗೆ ಕೂಲಿ ಮಾಡೋದು, ದುಡಿಯೋದು, ಕುಡಿಯೋದು, ತಿನ್ನೋದು, ಸಾಲ ಫಲ ಇಲ್ಲ, ಹಿಂಗೆ ಜೀವನ ಮಾಡ್ಕೊಂಡು.
ಕೂಲಿ ಮಾಡಿದ್ರು ನಾನು ಸಾಲಗಾರ ಅಲ್ಲ ಅನ್ನುವಂತ ಒಂದು ಧೈರ್ಯ ನಿಮಗಿದೆ.
ಹೌದು, ಧೈರ್ಯ. ನಾವ್ ಇಲ್ಲಿ ಬಂದು ವಾಸ ಕೆಲಸ ಮಾಡ್ತೀವ, ಹಣ ಕಷ್ಟ ಅಂತ ಕೊಡ್ತಾರೆ, ಮತ್ತೆ ಬಂದು ತೀರಿಸ್ತೀವಿ, ಊಟ ಮಾಡ್ತೀವಿ, ಏನೋ ಒಂದು ಫೋನ್ ಮಾಡಿದ್ರೆ ಕಷ್ಟ ಕೊಡ್ತಾರೆ.
1 ರೂಪಾಯಿ ನಿಮಗ್ ಸಾಲ ಇಲ್ಲ, ಅದೇ ಒಂದ್ ನೆಮ್ಮದಿ.
1 ರೂಪಾಯಿ ಸಾಲ ಇಲ್ಲ, ಅದೇ ನೆಮ್ಮದಿ. ಯಾರು ಬಂದು ನಮಗೆ ಜೋರು ಮಾಡಂಗಿಲ್ಲ, ಅಡ್ಡ ಹಾಕಿಲ್ಲ.
ಅಡ್ಡಾಗೆರೆ ಹಾಕಂಗೆ.
ಇಲ್ಲ ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲ ಹೋಗ್ತೀನಿ ಅನ್ಬೋದು. ಇಲ್ಲ ಅಂತಲ್ಲ, ಈ ಬೇರೆ ಕಡೆ ಎಲ್ಲರೂ ಹೋಗ್ಲಿ, ಜೋರು ಮಾಡಂಗಿಲ್ಲ.
ಹಾ
ಏನಿದ್ರೆ 500 1000ದೊಳಗೆ ಇರ್ತೀವಿ.
ಹಾ
ಒಂದ್ 2000 ಅಂದ್ರೆ ಹೆಚ್ಚು, 4 ದಿವಸ ಬಿಟ್ಟು ತೀರ್ಸ್ಬಿಡೋಣ ಧೈರ್ಯ. ಹೋಗ್ಲಿಲ್ಲ ಅಂದ್ರೆ ಮನೆ ತಗೊ ಬರ್ತಾರಲ್ಲ.
ಈ ಇಳಿ ವಯಸ್ಸಿನಲ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ 8 ವರ್ಷ ಒಬ್ರ ಹತ್ರನೇ, ಮತ್ತೆ ಇದಕ್ಕಿಂತ ಮುಂಚೆ 20 ವರ್ಷ ಒಬ್ರ ಹತ್ರನೇ ಸುದೀರ್ಘ ಅವಧಿ ಕೆಲಸ ಮಾಡಿ ಸೈ ಅನ್ಸ್ಕೊಂಡಿರುವಂತ ರಾಮಣ್ಣನಿಗೆ ವಿಶೇಷವಾದ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ರಾಮಣ್ಣ, ನಿಮ್ಮ ಈ ವಿಶ್ವಾಸಾರ್ಹ ಕೆಲಸಕ್ಕೆ ನಾನು ಮನಸ್ಸಾರ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ದೇವ್ರು ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಇನ್ನೂ ಕೆಲಸ ಮಾಡೋ ಶಕ್ತಿ ಬರಸ್ಲಿ ಅಂತ ನಾನು ನಿಮ್ಮ ಹತ್ರ ದೇವ್ರ ಹತ್ರ ಬೇಡ್ಕೊಂತಾ ಇದ್ದೇನೆ.
ಆಯ್ತು ಸರ್, ಆಯ್ತು ಸರ್, ಸಂತೋಷ
ತುಂಬಾ ಸಂತೋಷ ಆಯ್ತು ರಾಮಣ್ಣ ನಿಮ್ಮ ಹತ್ರ ಮಾತಾಡಿ. ಹಾ, ಇನ್ನು ಚೆನ್ನಾಗಿ ಕೆಲಸ ಮಾಡಿ ಚೆನ್ನಾಗಿರಿ.
ಆಯ್ತು.
ನಮ್ಮ ಷಣ್ಮುಗಣ್ಣ ಒಳ್ಳೆ ವ್ಯಕ್ತಿ. ಬನ್ನಿ ಷಣ್ಮುಗಣ್ಣ.
ಇಲ್ಲ, ಅವ್ರಿಗೆ ಬಿಡಲ್ಲ, ಯಾವಾಗ್ಲೂ ಅಷ್ಟೇ.
ಹಾ ಹ್ಮ್
ಹೋಗೋಣಲ್ಲ, ನಾವು ಹೋಗಲ್ಲ ಅನ್ನಲ್ಲ, ಮಾಡ್ತಾನೆ.
ಷಣ್ಮುಗಣ್ಣ, ರಾಮಣ್ಣನ ಬಗ್ಗೆ ಏನ್ ಹೇಳ್ತೀರಿ?
ಅವ್ರಿಗೆ ಹೋಗ್ಬೇಕಂತ ಇದ್ದಾರೆ, ನಾನ್ ಬಿಡಕ್ ತಯಾರಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ರಾಮಣ್ಣ, ಷಣ್ಮುಗನ್ ಬಗ್ಗೆ ಏನ್ ಹೇಳ್ತೀರಿ?
ಒಳ್ಳೆ ವ್ಯಕ್ತಿ, ಪ್ರಾಮಾಣಿಕರು, ಯಾವುದೇ.
ಹಾ, 8 ವರ್ಷ ಆಯ್ತಂತ ಹೌದಾ?
ಹೌದೌದು, 8 ವರ್ಷದಿಂದನೂ ಒಳ್ಳೆ ರೀತಿ ಮಾಡ್ಕೊಂಡು ಇದಾರೆ ನಮ್ ಜೊತೆ. ನಾವು ಅವ್ರ ಜೊತೆ ಹಂಗೇನೆ ಚಂದವಾಗಿದ್ದೀವಿ.
ಅಣ್ಣ ತಮ್ಮ ಇದ್ದಂಗಿದ್ದೀರಿ.
ಏನ್ ತೊಂದ್ರೆ
ನಮಗೇನು ತೊಂದರೆ ಇಲ್ಲ, ಊಟದ್ದು, ಬಟ್ಟೆದು,
ಹ್ಮ್ ಹಾ
ಏನಿಲ್ಲ.
ಕಟಿಂಗ್ ಸೇವಿಂಗು, ಏನ್ ಸಂಸಾರ ಅಂದ್ರೆ
ಚಂದ ಇದ್ದಾರೆ, ಚೆನ್ನಾಗಿದೆ, ಖುಷಿ ಖುಷಿಯಾಗಿದೆ.
ಅವ್ರ ಕುಟುಂಬದವ್ರು ಇಲ್ಲಿ ಏನಾದ್ರು ಬಂದಿದ್ರ ಒಂದ್ಸತಿ ಆದ್ರು?
ಅವ್ರು ಫೋನ್ ಕಾಂಟ್ಯಾಕ್ಟ್ ಆಗಿದ್ದಾರೆ ಬಿಟ್ರೆ ಯಾವತ್ತೂ ಇಲ್ಲಿ ಬರ್ಲೇ ಇಲ್ಲ. ಕರಿತಾ ಇದೀವಿ ಅಂದ್ರೆ ಯಾವ ಕೂಡ್ ಬರ್ತಿತ್ತೋ ಗೊತ್ತಿಲ್ಲ, ಬಂದಿಲ್ಲ. ಅವ್ರ ಮಗಳಿಲ್ಲ.
ನೀವು ಹೋಗಿದ್ದೀರ ಊರಿಗೆ?
ನಾವು ಅವ್ರ ಮನೆ ಹೋಗಿ ಎಲ್ಲ ನೋಡಿದೀವಿ, ಎಲ್ಲ ಚೆನ್ನಾಗಿದೀವಿ ಅವರು ನಾವೆಲ್ಲ.
ಹಾ, ನೀವು ಹೋಗಿದ್ದೀರಿ?
ನಾವು ಹೋಗಿದ್ದೀವಿ.
ಹಾ,
ಅವ್ರ ಮಗನ್ ನಾವು ಅವ್ರ ಸಂಸಾರ ಎಲ್ಲ ನೋಡಿದೀವಿ ನಾವು, ಚೆನ್ನಾಗಿದ್ದಾರೆ.
ಹೌದಾ? ಯಾವ ತರ ಜನ ಇವರೆಲ್ಲ?
ಇವು ಬಹಳ ಸಾಧು ಪ್ರಾಣಿಗಳು, ನಂಬಿಗಸ್ತರು ಅಷ್ಟೇ.
ಹೌದಾ?
ಹೌದೌದು,
ಸಾಧು ಜನಗಳು.
ಯಾವ ರಗಳೆ ಇಲ್ಲ.
ಇಲ್ಲ, ನಾನು 2-3 ಸತಿ ನಾ ಬರ್ತಾ ಇದ್ದಾಗ ನೋಡಿದೀನಿ.
ಹ್ಮ್
ನಿಜವಾಗ್ಲೂ ರಾಮಣ್ಣ ವಿಶ್ವಾಸಾರ್ಹ ವ್ಯಕ್ತಿ ಅಂತ ನಮಿಗೂ ಅನಿಸ್ತು. ಈಗ ನಾ ಬಂದಾಗ್ಲೂ ಅವ್ರದ್ದೇ ಕೆಲಸದಲ್ಲಿ ಅವರು ಬ್ಯುಸಿ ಇದ್ರು.
ಹ್ಮ್
ನಾವೆಲ್ಲ ಈ ತರ ಬಂದಾಗ ವಿಡಿಯೋ ತೆಗಿಯಬೇಕಾದ್ರೆ ಕೆಲಸ ಮಾಡೋರು ಹಿಂದ್ ಬರ್ತಾರೆ, ನೋಡ್ತಾರೆ, ಅರ್ಧ ಗಂಟೆ ಕೂತ್ಕೊಂತಾರೆ. ಹೋದ್ ಸತಿ ಬಂದಾಗ್ಲೂ ನಮ್ಮ ಹತ್ರನೂ ಬಂದಿಲ್ಲ.
ಹಾ ಹಾ ಹೌದು.
ಹೌದೌದು, ಬರಲ್ಲ, ಹೋಗಲ್ಲ, ಕರೆದ್ರೆ ಮಾತ್ರ.
ಈ ಸಲ ನಾವು ರಾಮಣ್ಣ ಇದೆ ನೋಡೋಣ, ರಾಮಣ್ಣ ಹಂಗೆ ಕೆಲಸ ಮಾಡ್ತಿರಲ್ಲ ಅಂತ ಹೇಳಿದ್ಕೆ ರಾಮಣ್ಣ ಬಂದಿರೆ. ರಾಮಣ್ಣ, ನೀವು ಇನ್ನೂ ಒಳ್ಳೆ ತರದಲ್ಲಿ ವಿಶ್ವಾಸದಲ್ಲಿರ್ರಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಹ್ಮ್
ನಿಮಗಿಬ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ
ಆಯ್ತು ಸರ್.
ನಮಸ್ಕಾರ.
ಕೇಳ್ಕೊಳ್ತಾ ಇದ್ದೇನೆ. ಷಣ್ಮುಖಣ್ಣ, ಈ ಕೆಲಸಗಾರಿಗೆ ಕೆಲಸ ಮಾಡ್ಸಕ್ಕೆ ಏನಾದ್ರೂ ಟ್ರಿಕ್ಸ್ ಆಯ್ತಾ?
ಏನಿಲ್ಲ, ಪ್ರೀತಿ ವಿಶ್ವಾಸನೇ.
ಅದೇ ಜೋರ್ ಮಾಡಿದ್ರೆ ಯಾರು ಕೆಲಸ ಮಾಡಲ್ಲ.
ಮನುಷ್ಯನಿಗೆ ಯಾರೇ ಇರ್ಬೋದು, ಇಲ್ಲ, ವಿಶ್ವಾಸ ಬಹಳ ಮುಖ್ಯ ಈ ಕೆಲಸದಲ್ಲಿ. ರೈತಾಪಿ ಒಳಗೆ ಇವತ್ತು ಎಲ್ಲಾ ಇದಿರೋದ್ರಿಂದ ಟೆಕ್ನಾಲಜಿಗಳು ಮತ್ತೆ ಪ್ರತಿಯೊಂದು ಎಲ್ಲಾ ಕಡೆನೂ ಕೆಲಸಗಳು ದೊರೀತವೆ. ಅದರಿಂದ ವಿಶ್ವಾಸ ಇದ್ದಲ್ಲಿ ಮಾತ್ರ ನಿಲ್ತಾರ್ ಬಿಟ್ರೆ ಇಲ್ಲಿದ್ರೆ ಯಾರು ಬರೋದಿಲ್ಲ.
ಕೆಲವು ವರ್ಷದ ಹಿಂದೆ, ವರ್ಷ ಅಂದ್ರೆ ಸುಮಾರು 10 ವರ್ಷದ ಹಿಂದೆ ಕೆಲಸಗಾರರಿಗೆ ತುಂಬಾ ನಿಷ್ಕೃಷ್ಟ ರೀತಿಯಲ್ಲಿ ನೋಡ್ತಿದ್ರು.
ಹೌದು ಹೌದು ಹೌದು, ಆ ರೀತಿ ಇತ್ತು ಇತ್ತು ಹಿಂದಿತ್ತು.
ಈಗ ನಡೆಯಲ್ಲ.
ಈಗ ಯಾವ್ದು ನಡೆಯಲ್ಲ, ಯಾರಿಗೂ ನಡೆಯೋದಿಲ್ಲ.
ಮುಂಚೆ ಜೀತದ ಆಳಿತ್ತು, ಆ ಪದ್ಧತಿ ಹೋಯ್ತು.
ಆ ಪದ್ಧತಿ ಹೋಯ್ತು, ಹೋಯ್ತು. ಬಹಳ ಒಳ್ಳೆ ಸಂತೋಷ ಅದು.
ಆಮೇಲೆ ಜನರಿಗೆ ದುಡ್ಡು ಕೊಟ್ಟು ಇಟ್ಕೊಡ್ತಿದ್ರು, ಖರೀದಿ ಮಾಡ್ತಿದ್ರು.
ಹ್ಮ್ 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 ಅವ್ರು ವರ್ಷಕ್ಕೆ ಇಷ್ಟು ಅಂತ ಮಾಡ್ಕೊಬಿಟ್ರೆ ಅವನ್ನೆಲ್ಲಿ ಹೋಗಂಗಿಲ್ಲ, ಬರಂಗಿಲ್ಲ.
ಆ ಸಾಲ ತೀರ್ಸಕ್ಕಾಗಲ್ಲ, ಇವನ್ ಬಿಡಕ್ಕಾಗಲ್ಲ.
ಅವ್ರಿಗೆ ಕಟ್ಟು ಇಲ್ಲ ಇಲ್ಲ, ಕಟ್ಟು ಬಂದಿತ್ತು, ಇವತ್ತು ಕಟ್ಟು ಬಂದ ಇಲ್ಲ. ಅವರು ಖುಷಿಯಾಗಿರ್ತಾರೆ, ನಾವು ಖುಷಿಯಾಗಿರ್ತೀವಿ. ಬೇಡ ಆದ್ರೆ ಒಂದೆರಡು ದಿವಸ ಹೋಗ್ತಾರೆ ಊರಿಗೆ, ಮತ್ ಬರ್ತಾರೆ, ನೀಟಾಗಿ ಮಾಡ್ತಾರೆ, ನೀಟಾಗಿ ಹೋಗ್ತಾರೆ. ವಿಶ್ವಾಸಿಕರು ಅಣ್ತಮ್ಮದಿರಿದ್ದಂಗೆ ಈಗ.
8 ವರ್ಷ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ನೀವು ಅಷ್ಟು ಪ್ರೀತಿಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಹೇಗ್ ಸಾಧ್ಯ?
ಈಗ ಅವ್ರಿಗೇನು ನಮ್ ಪ್ರೀತಿನೇ ಮುಖ್ಯ, ವಿಶ್ವಾಸನೇ ಮುಖ್ಯ ಅವರಿಗೆ. ಅವರಿಗೆ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಆಸ್ಪತ್ರೆ ಹೋಗ್ಬೇಕು, ನಡಿ ಹೋಗೋಣ ಎಲ್ಲಿಗಾದ್ರೆ ಏನು ಹಂಗೆ. ಅವಾಗ ಅವರಿಗೂ ಖುಷಿ ಇರ್ತೈತಿ, ಏ ಏನ್ ಮಾಡಕ್ಕೆ ಹಂಗೆ ಹಂಗೆ ಅಂತ ಹೇಳಂಗಿಲ್ಲ.
ನಿಮ್ಗಿಂತ 10 ವರ್ಷ ಸಣ್ಣವರೇ.
ಆದ್ರೂ ಹಂಗೆ ಹೇಳಂಗಿಲ್ಲ ಅವರಿಗೆ. ಈ ಪ್ರೀತಿಯಿಂದನೇ ನೋಡ್ಕೊ, ನಡಿ ರಮಣ ನಡಿ ಹೋಗ ನಡಿ ಗಾಡಿ ಹತ್ತು ಅನ್ನೋದು ರಮಣ ಅಂತಲೇ ಕರೆಯೋದು.
ರಾಮ ಅಂತ ಕರಿತೀರಿ, ರಾಮಣ್ಣ ಅಂತ ಕರಿತೀರಿ. ಹೌದಾ?
ಹೌದೌದು.
ಆ ವಿಶ್ವಾಸ ಇರ್ಬೇಕು.
ಎಲ್ಲ ಅಣ್ಣ ತಮ್ಮದಿರಿದ್ದಂಗೆ ಇದೇವಿ.
ಹೌದಾ?
ಅವ್ರ ಜೊತೆ ಇನ್ನೂ ಬರ್ತಾರೆ, ಸುಮಾರು ಜನ ಇದಾರೆ ಅವರೆಲ್ಲ.
ಇವಾಗ ಜನ ಜಾಸ್ತಿ ಬೇಕು ಅಂದಾಗ ರಾಮಣ್ಣನಿಗೆ ಹೇಳಿದ್ರೆ
ಅವ್ರ ಅಲ್ಲಿಂದನೇ ನಮ್ ಸಾವುಕಾರ ಕಳ್ಸಿಕೊಡ್ತಾರೆ, ಬರ್ತಾರೆ, ಮಾಡ್ತಾರೆ, ಒಂದ್ ತಿಂಗಳಿಂದ ಹೋಗ್ಬಿಡ್ತಾರೆ ಅವ್ರು.
ಇವ್ರು ಹೆಂಗ್ ಸಿಕ್ಕಿದ್ರು?
ಇವ್ರು ಹೋಗಲ್ಲ, ಇವ್ರು ಅವರೇ ಅವ್ರ ಕಡೆಯಿಂದ ನಮ್ ಸಾವುಕಾರ ಕಡೆಯಿಂದನೇ ಪರಿಚಯ ಆಯ್ತಾ ಬಂದ್ರು.
ಇವ್ರು ಹೆಂಗ್ ಸಿಕ್ಕಿದ್ರು ನಿಮಗೆ? ಅವ್ರ ಪರಿಚಯ ನಿಮಗೆ ಹೆಂಗೆ?
ಅವ್ರು ಅಡಿಕೆ ಮಾಡ್ತಾರ, ನಮ್ಗ್ ಪರಿಚಯ, ನಮಗೆ ರಿಲೇಷನ್ ತರ ಹಂಗ್
ಒಬ್ರು ಬೇಕ್ ಕಣ್ರಿ ಅಂತ ಹೇಳಿದಾಗ ಇವ್ರಿಗೆ ಕಳ್ಸ್ಕೊಟ್ರು.
ಅದೇ ಆಯ್ತು ಒಂದ್ 4 ಜನ ಕಳಿಸ್ತೀನಿ ಸದ್ಯಕ್ಕೆ ಮಾಡ್ಕೊಳ್ರಿ ಅಂದ್ರು, ಕಳ್ಸಿರು. ಅವ್ರು ಹೋದ್ಮೇಲೆ ಮತ್ತೆ ಇವ್ರು ಇಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಂಡ್ರು, ಹಿಂಗೆ ಹೋಗಿ ಬಂದು ಮಾಡ್ತಾರೆ. ಈಗ ಮನೆಗೆ ಹೋಗ್ಬೇಕು, ನಮ್ಮ ಸ್ವಂತಿಕೆ ಅಂತ ಯಾರು ಇರ್ಲಿಲ್ಲ, ಬಂದು ಮಾಡಿ ಊರು ಮನೆ ಕೆಲಸ ಮಾಡ್ಕೊಡ್ತಿದ್ರು ಅಷ್ಟೇ.
ಇವ್ರಕ್ಕಿಂತ ಮುಂಚೆ ಯಾರಾದ್ರೂ ಇದ್ರ ಬೇರೆಯವರು? ಸಂಬಳ ಎಷ್ಟು ಅಂತ ಕೇಳ್ಬೋದಾ?
ಅದು ಕೇಳ್ಬೋದು, ಸಂತೋಷ.
ಎಷ್ಟು ಇವರಿಗೆ ಸಂಬಳ?
ಇವ್ರೀಗ ಊಟ ನಮ್ದೆಲ್ಲ ನೋಡ್ಕೊಂಡು 500 ರೂಪಾಯಿ ಕೊಡ್ತೀವಿ ಡೈಲಿ,
15,000 ರೂಪಾಯಿ ತಿಂಗಳಿಗೆ ಸಂಬಳ.
ತಿಂಗ್ಳಿ ಸಂಬಳ ಹೋಗ್ತಿತ್ತು ಅವ್ರಿಗೆ.
150 ರೂಪಾಯಿ ಪ್ರಾರಂಭ ಮಾಡಿದ ರಾಮಣ್ಣ ಇವತ್ತು 15,000 ರೂಪಾಯಿ ಬಂದು ನಿಲ್ಸಿದ್ದಾರೆ.
ಹೌದು, ನಿಲ್ಸಿ ನಾವೇ ಕೊಡ್ತಾ ಇದೀವಿ ಅವ್ರಿಗೆ. ಅದೇ ಪ್ರಮಾಣ ಕೇಳ್ಬೋದಿತ್ತು ನೀವು ಈಗ ಬೇಕಾದ್ರೆ ಅವ್ರು ಹೇಳ್ತಿದ್ರು.
ಇಲ್ಲ, ನಾವು ಕೆಲವೊಂದು ಸಂದರ್ಭದಲ್ಲಿ ಕೇಳಿದಾಗ ಮುಜುಗರ ಅನ್ಸತ್ತೆ, ಹಾಗಾಗಿ ನಾವು ಅವ್ರ ಓನರ್ ಹತ್ರನೇ ಕೇಳ್ಬೇಕ್ ಬಿಟ್ರೆ ಮತ್ತ ಅವ್ರ ಹತ್ರ ಕೇಳಬಾರ್ದು ಅಂತ ಅನಿಸ್ತು, ಹಾಗಾಗಿ ಕೇಳಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾ, ಇಲ್ಲ ಇಲ್ಲ, ಈಗ ನೋಡಿ ನಮ್ಮ ಮನೇಲಿ ಇರೋದ್ರಿಂದ ಎಲ್ಲ ನಾವೇ ನೋಡ್ಕೊತೇವೆ. 500 ರೂಪಾಯಿ ಅವ್ರಿಗೆ ಪೇಮೆಂಟ್ ಕೊಡ್ತೀವಿ.
ಊಟ ತಿಂಡಿ ಎಲ್ಲಾ ಅವ್ರದ್ದು ವ್ಯವಸ್ಥೆ ಎಲ್ಲಾ ಮಾಡಿ
ಹ್ಮ್ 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 ಎಲ್ಲಿಗೆ ಹೋಗ್ಬೇಕಂದ್ರೆ ರೆಡಿ ಹೊಂಟಿವಿ. ಹೆಂಗೆ ಒಂದು ನನ್ನ ತಮ್ದಿರ್ತಾರ, ನಾವ್ ಹೆಂಗ್ ಹೋಗ್ತೀವಿ ಹಂಗೆ. ಈಗ ನಾವೆಲ್ಲರೂ ಯಾರು ಮದುವೆ ಮನೆ ಹೋಗ್ಬೇಕಾ, ಬಾರ ಹೋಗೋಣ ಜೊತೆ ಹೋಗೋದು ಹಿಂಗೆ ಜೊತೆಯಲ್ಲೇ.
ಪೇಟೆಗೆ ನೀವೇ ಕರ್ಕೊಂಡ್ ಬಂದ್ರು.
ಎಲ್ಲಿಗಾರು ಹೋಗ್ಬೇಕು, ಪೇಟೆ ಹೋಗ್ಬೇಕಾ, ಹ್ಞೂ ಹೋಗೋದು ಹಿಂಗೆ.
ರಮಣ ಬಾ ಮದುವೆ ಹೋಗಿ ಬರೋಣ ಅಂದ್ರೆ ರೆಡಿ.
ಹೋಗ್ತಿರೋದೇ ಎಷ್ಟೊತ್ತ ರಾತ್ರಿ ಆಗ್ಲಿ ಇಲ್ಲ ಹೊಂಟಿವಿ ನಾವು ಇಬ್ರು ಸೇರಿ.
ಒಬ್ರು ಬೇಕಲ್ಲ ತೋಟಕ್ಕೆ.
ಬೇಕು ಬೇಕು, ಹೆಲ್ಪಿಂಗ್ ನೇಚರ್ ಇಲ್ಲದೆ ಯಾವ ಕೃಷಿಗೂ ಯಾವ್ದಕ್ಕೂ ಒತ್ತು ಬೇಕು.
ಮತ್ತೊಮ್ಮೆ ನಮಗೆ ಆಹ್ವಾನ ಇಲ್ದೇನು ಬಂದಾಗ್ಲೂ ಸಹ ಅಷ್ಟೇ ವಿಶ್ವಾಸದಲ್ಲಿ ಇವತ್ತು ಷಣ್ಮುಖಣ್ಣ ಮಾತಾಡಿಸಿದ್ದಾರೆ. ಕೆಲವೊಂದ್ ಟೈಮ್ ಆಹ್ವಾನ ಇಟ್ಕೊಂಡು ಬರ್ತೀವಿ ನಾವು, ಬರ್ತೀವಿ ಷಣ್ಮುಖಣ್ಣ ನಮಗೆ ಒಂದ್ ಸ್ವಲ್ಪ ವಿಡಿಯೋ ಕೊಡಿ ಅಂತ ಕೇಳ್ಕೊಂಡ್ ಬಂದಾಗ ಆ ಕಾಲಘಟ್ಟ ಬೇರೆ ಇತ್ತು.
ಹ್ಮ್
ಆಹ್ವಾನ ಇಲ್ದೆ ಬಂದಿದ್ದಿನ ಇವತ್ತು. ಇವತ್ತು ಸಹ ನಮ್ ಷಣ್ಮುಖಣ್ಣ ಅದೇ ನಗು ಮುಖದಲ್ಲಿ ಅದೇ ವಿಶ್ವಾಸದಲ್ಲಿ ಮಾತುಕತೆ ಮಾಡಿದ್ದಾರೆ. ಇದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಷಣ್ಮುಖಣ್ಣ, ನಿಮಗೆ ದೇವರು ಆಯಸ್ಸು ಆರೋಗ್ಯ ನೀಡಿ ನಿಮ್ಮ ಇಷ್ಟು ಕೃಷಿಯೊಳಗೆ ಇನ್ನಷ್ಟು ಕೃಷಿಯಲ್ಲೂ ದೇವರು ಸಫಲತೆ ಕೊಟ್ಟು ನಿಮಗೆ ಒಳ್ಳೆ ದಿನ, ಇನ್ನೂ ಅಷ್ಟು ಒಳ್ಳೆ ದಿನ ಬರ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಮಗೆ ಈ ಸಂದರ್ಭದಲ್ಲಿ ನೀವು ವಿಡಿಯೋಗೆ ಸಹಕರಿಸಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.
ನಮಸ್ಕಾರಗಳು.
ಈಗ ಷಣ್ಮುಖಣ್ಣನವರ ಕೃಷಿ ಜೀವನಕ್ಕೆ ನೋಡಕ್ ಬಂದಿದ್ವಿ. ಅಂದ್ರೆ ಯಾವ್ದೋ ಒಂದ್ ಬೇರೆ ಕೆಲಸದ ಮೇಲೆ ಬಂದಾಗ ಷಣ್ಮುಖಣ್ಣ ಸಿಕ್ಕಿದ್ರು, ರಾಮಣ್ಣನ ಪರಿಚಯ ಆಯ್ತು. ಇವತ್ತು ಹೈನುಗಾರಿಕೆ ತೋರಿಸ್ತೀನಿ ಅಂತ ಹೇಳ್ತಾರೆ. ಎಷ್ಟು ಎತ್ತು ಕರ ಇದೆ ಅಂದ್ರೆ 10 ಇದಾವೆ.
ಒಂದು 10 ಇದಾವೆ ಈಗ.
ಬನ್ನಿ ವೀಕ್ಷಕರೇ, ನೋಡ್ಕೊ ಬರೋಣ ಬನ್ನಿ.
ಸಂತೋಷ, ಬನ್ನಿ.